ತೋರ್ಸ.
ಗೈಸ್, ಮೀನು ಹಿಡಿದಿದ್ದೀನಿ.
ಸರಿಯಾಗಿ ಹಿಡ್ದಾನೆ ಮೀನು.
ಎಸಿ ಎಸಿ.
ಬದುಕೆ ಹೋಗಿ ಚೆನ್ನಾಗಿ ತೇಲಾಡ್ತಾ ಇದೆ ಜೀವ.
ಹೋಗೈತೆ. ಫ್ರೈ ಮಾಡ್ಕೊಳ್ಳ.
ಸತ್ತು ಹೋದ ಮೀನು. ಹೇಳಿ ಏನಾದ್ರು ನಿಮ್ಮ ಮನಸ್ಸಿಗೆ?
ಏನಿಲ್ಲ.
ಫುಲ್ ಜಾಲಿ.
ಜಾಲಿ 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 ಜಾಲಿ.
ಬಶ್ಯಾ, ಏನಾದ್ರು ಹೇಳ.
ಇದು ಚಾಕ್ಲೇಟ್ ಹಿಡಿ.
Thank you, thank you ಚಿನ್ನ.
ನೋಡಿ, ಈ ಕಡೆ ಕಾಣ್ತಿದೆ, ಇದು ಅಷ್ಟು ಕೆರೆ ನಮ್ದೆ. ಯಾವಾಗಾರ ಬಾಯಾರಿಕೆ ಆದಾಗ ಬಂದು ಕುಡು ತುಡು ಕುಡ್ಕೊಂಡು. Hey baby, come to Koppadkere. ಇಷ್ಟು ದೊಡ್ಡ ಕೆರೆ ಇದ್ರು ನಮ್ಮ ಹುಡುಗ ಬಾಟ್ಲೆ ನೀರು ತುಂಬ್ಕೊಂಡು ಹೇಳಾಕೊಂಡಾನ. ಹೇಳಂಥದ್ದು ಏನಿಲ್ಲ, ಕೊಪ್ಪದ ಕೆರೆ ನೋಡಕ್ ಬಂದವೆ ಅಷ್ಟೇ.
ಹ್ಞೂ.
ಹಿಡೀರಿ ಹಿಡೀರಿ.
ಅಣ್ಣ, ಹೆಂಗಣ್ಣ ಕೊಪ್ಪದ ಕೆರೆ ಹೆಂಗಿತ್ತು ಜರ್ನಿ?
ಜಲ್ಲಿ ಜಲ್ಲಿ. ಅವ್ನು ಹುಚ್ಚಿ ಕುಂತಾನೆ. ಹುಚ್ಚಿ ಹುಚ್ಚಿ ಹೋಯ್ತಾ ನೋಡ್ರಿ ಅವನು. ಖುಷಿ ಖುಷಿ. ಹಾಂ, ಹುಚ್ಚಿ ಒಯ್ದು ಮುಗಿಸ್ತಾ ಇವನು. ಇವನಿಲ್ಲಿ ನೀರು ಕುಡಿತಾನೆ, ಕೋಲ್ಡ್ ವಾಟ್ರು. ಕೈ ಮಾಡ್ರ.
ಬಾಂಬೆ ಬಾಂಬೆ. ಇಲ್ಲೇ ಹೋಗದ.
ನೋಡಿ ಬಟ್ ಹಂಗೆ ನಾನು. ಜಾಲಿ ಬಾಯ್ಸ್, ಜಾಲಿ ಬಾಯ್ಸ್. ಸ್ಲೋ ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡು. ಎಲ್ಲ ಇವತ್ತು ಬಿಡು ಬರ್ತೀರಾ, ಬಿಡು ಬರ್ತೀರಾ. ಓ ಬಶೀರ್, ಬಶೀರ್, ಓ ಬಶೀರ್, ಬಶೀರ್, ಓ ಬಶೀರ್, ಬಶೀರ್. ಜಾಲಿ ಇದ ನೋಡಿಯಪ್ಪ ಮಜಾ. ವಾರೇ ವಾ ಲಡ್ಕಾ. ಏ ನೋಡ್, ಉಗ್ಗಿ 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 ಶಿ ಬಾಯ್ ನಿಲ್ಸಲ ಎಳ್ಕೊಂಡ್ಬಿಡ್ತೀನಿ. ನಾವು ಮೂರು ಜನ, ಮೂರು ಜನ.
ಬಂದ್ರ ಅಲ್ಲೇ ಮಕ್ಕಂತ
ಹಾ, ಬಂದಿತ್ತಲೆ ಅಷ್ಟು ಹೋಗೋಣಲ್ಲ.
ಡ್ಯಾಮ್ ಮ್ಯಾಲ ತಕ ನೋಡ್ರಿ.
ಬರ್ರಿ.
ಬಡ ಬಡ ಕುಡ್ದು ಕೊಡ್ರಿ ಮರ್ಯ. ಅವ್ರು ನಮ್ಮ ಬೈಕ್ನಾಗ ಬಂದಿರ್ಲಿ.
ಏ ಸುಮ್ಕಿರ.
ಸಾಕು ಬಿಡು ಮರೆ.
ಫುಲ್ ಅಪ್ಲೋಡ್ ಕಣ, ಯೂಟ್ಯೂಬ್ ಅಪ್ಲೋಡ್ ಮಾಡ್ದ ಅಂತ.
ಹೌದಾ?
ಹ್ಞೂ, ಅದಕ್ಕೆ ಮಾಡ್ತಾ ಇರೋದು.
ಹಂಗಾರೆ ಪೆಳ್ಳಿ ಪೆಳ್ಳಿ ಗಿಳ್ಳಿನ ಹಾರ್ಬೇಕು. ಅವನು ಎಲ್ಲ ಹಾರ ನಾವು ಪೆಳ್ಳಿಗೆ.
ಹ್ಞೂ, ಏನು ಬಂಡೆ ಹತ್ತಂಗೆ ಈಸಿ ಅನ್ಕೊಬಿಟ್ಟೇನು?
ಬಂಡೆ ಪುಟಿ ಪುಟಿ.
ನಾವು ಅಲ್ಲಿ ಹತ್ತಿದ್ವಿ ಮೇಲೆ ಗುಡ್ಡ, ಅಲ್ಲಿ ಹತ್ತಿ ಹೊಂಟಿದ್ವಿ ಮೇಲೆ.
ಎಲ್ಲಿ?
ಕೊಪ್ಪದ ಕೆರೆ, ಕೊಪ್ಪದ ಕೆರೆ.
ಏ ಬೇ ಗುರಂಟೆ.
ಬಶೀರ್.
ಕುಯ್ಯಾ. ಜಾಲಿ ಜಾಲಿ ಮುಕೃತಮ ಕಾಲೆ.
ಹಾ, ರಜಾರಾಣಿ.
ರೋ ರಾಕೆಟ್.
ರಾಜಕ ರಾಣಕ ರೋ ರೋ ರಕ್ಕ ರಕ್ಕ ರಾಣಕ.
ರೋ ರೋ ರಕ್ಕ ರಕ್ಕ. ಇಲ್ಲೈತೋ ದೇವ್ರ. They ಓಯ್, ನೀ ತೋರ್ಸಿದ್ ಇಲ್ಲೈತೆ.
ಏನು ಪೆಳ್ಳಿನ?
ದೇವ್ರ.
ಗುಡ್ಡದ ಮೇಲೆ ಐತಲ್ಲ ದೇವ್ರು.
ಇಲ್ಲೇ ದೇವ್ರ ಅದಲ್ಲ.
ಇಲ್ಲ ಐತಲ್ಲ.
ಇಲ್ಲೇ ಐತಲ್ಲ.
ಇಲ್ಲ ಐತಲ್ಲ, ಇಲ್ಲೇ ಐತೆ ಬಸವ.
ಬನ್ನಿ ಗಾಯ್ಸ್, ಗುಡ್ಡ ಪರಿಚಯ ಮಾಡ್ಕೊಡ್ತೀನಿ.
ಈ ಗುಡ್ಡದಲ್ಲಿ ಸಾವಿರಾರು ಪದಗಳಿವೆ. ಈ ಗುಡ್ಡದಲ್ಲಿ ಸಾವಿರಾರು ಪದಗಳಿವೆ.
ಒಣ ಸೂಪರ್ ನೀನು.
ಒಳ್ಳೆ ಕಂಟೆಂಟ್ ಕೊಡ್ತಾ.
ಆ ಪದಗಳಲ್ಲಿ ಒಂದು ರಹಸ್ಯವಾದ ಕತೆ ಇದೆ.
ನಿಮಗೆ ಗುಡ್ಡಕ್ಕೆ ಬನ್ನಿ. ಇಲ್ಲ ಇಲ್ಲ.
ಇಲ್ಲ ಮಕ್ಕಳು.
ಈಗ ಗೊತ್ತಾಗೈತೆ ನಿನಗೆ.
ಹೋಗ್ಯಾರ ಹೋಗ್ಯಾರ.
ಅದು ವಿಡಿಯೋ ಮಾಡು. 10 ಬಂಡೆಗಳ ಒಂದೇ ಬೆಟ್ಟ ಅಂತ ಹಾಕಂತಿ.
ಹಾ, ಬಿಡ ಮಾಡ.
ನಿಂಗೆ ಹೇಳ ಮಾಡ್ಕೊಂಡು.
10 ಬಂಡೆಗಳ ಒಂದೇ ಬೆಟ್ಟ.
ಓ, ಬಿಡ ಮಾಡ, ಕ್ಯಾಮ್ರಾ ತಂದಿಲ್ಲ.
ಬರ್ದದಿಂದ ಜೂಮ್ ಮಾಡ್ಕೊಂಡು ನೀವು ಬೇಕಾದಂಗೆ ಬಂದ್ರು.
ನೀನು ಆಳಿಲ್ಲ.
ಪಾಟ ಶಾಟ್.
ಒಂದ್ಸತಿ ಬೀಚ್ ಹೆಂಗ ಒಟ್ರು ಯಾಕೆ ವಾಪಸ್ ಹೋಗಲ್ಲ? ಬೀಚ್ ಬರೋದಂತ ಯಾರೂ ಇಲ್ಲ.
ಹಂಗೆ ಹಂಗೆ ಬರಲ್ಲ.
ಓ
ಕೊಡ್ಕೊಂಡು ಹೋಗೋಣ.
ಓ.
ಕಲೆ.
ಗ್ರಾಮೀಣ ಪ್ರತಿಭೆಗಳು.
ಇಲ್ಲೇ ಬಿದ್ದಿ.
ಹಂಗ ಹೊಡಿದ ಕೈ ಇತ್ಲ ಅಂದ್ಬಿಟ್ಟು.
ತಡ್ರಪ್ಪ.
ಕಲ್ಲು ಒಳಗೆ ಬಾರಿ ಇದೆ ಕಲ್ಲು.
ಕಲ್ಲುಡ ಇಲ್ಲಿ ನೋಡ ಬಂದಿರಾ?
ನಾವು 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 ಇರ್ಬೇಕಲ್ಲ ಅದ್ರ ಬದ್ಲು.
ಓ ಉಗ್ಗಿ ಐದು ಪಿಕ್ಚರ್ ಐದು ಪಿಕ್ಚರ್ ಅದು.
ಉಗ್ಗಿ ಕಾಲ್ ಸಂದೆ ಹೊಡೆಯೋ.
ಅಣ್ಣ ಹೋಗಿದ್ದ, ಅಣ್ಣ ಹೋಗಿದ್ದ. ಇವರು ಮಕ್ಕಳಲ್ಲ, ಮಕ್ಕಳಲ್ಲ ಇವರು. ಏನೋ ಮಾಡ್ತಾವ್ರೆ. ಓ ಉಗ್ಗಿ ನೋಡೋದು. ಕೋತಿರಾಜ್ ಅವ ಏನ್ ಕೋತಿರಾಜ್? ಆ ಸಜಿ
ನಿಮ್ದೇನ ಹರೀಶ್ ಅಣ್ಣ ನಮ್ಮ ಕಾಕ ನೋಡು. ಎತ್ತ ಹಲೋ
ಫುಲ್ ಲಾಕ್ ಲಾಕ್ ಮಾಡಕೊಂತ ಲಾಕ್.
ಗುಡ್ಡಕ್ಕೆ ಬಂದೇವೆ, 10 ಬೆಟ್ಟಗಳ ಸೇರಿ ಒಂದು ಕಲ್ಲು ಬಂಡೆಗೆ ಬಂದೇವೆ.
10 ಬಂಡೆಗಳಿರುವ ಒಂದು
ನಾಗಳಿ ಗುಡ್ಡ, ನಾಗಳಿ ಗುಡ್ಡ.
ಯಾರು ಕೇಳ?
ಆನೆ ಆನೆ ಬಿಟ್ಟಾಗ್ತಾ ಇದೆ.
ಬೈಕ್ನೇ ಬೈಕ್ನೇ ಹೋಗಿ
ಓ ಯಾವ್ದೈದು ಗುಡ್ಡ? ಏ ನಾಗಳಿ ಗುಡ್ಡ ಇದು. ಸರಿಯಪ್ಪ, ಲಾಕ್ ಮಾಡ್ಕೊಂಡು. ಓ ಓ, ಓ. ಹಾ ಇಲ್ಲಿ ಸಾಕ. ಫುಲ್ ಸಂಬಳ ಬರ್ತೈತೆ.
ಆಗ್ತಿಲ್ಲ ಕಣಣ್ಣ, ಆಗ್ತಿಲ್ಲ.
ನಮ್ ಖುಷಿ ಆತ್ ಬಿಡಲ್ಲ, ನೀ ಆಗ್ತಿಲ್ಲ.
ತಮ್ಮ ಯಾಕೋ
ಏ ಮುಗುಳಿ ಲೇ, ಮುಗುಳ್ದ ಎತ್ತರ್ಲೇ, ಕೈ ಎತ್ತರ್ಲೇ.
ಕಾಲ್ ಬೇರೆ ಜಾರ್ತವ.
ಹಾ ಗದ್ದೆ ಹೋಗ ನೋಡ್ರಿ.
ಮುಕ್ಕಳು ಜಾಗ, ಮುಕ್ಕಳೆ ಮುಕ್ಕಳು ಜಾಗ.
ಏ ಹತ್ರಪ್ಪ ನೀವು ಫಸ್ಟ್.
ಶೇಪ್ ಊರದು.
ಎಡಕಲ್ಲ ಗುಡ್ಡ
ಸಪ್ರೇಟ್ ಕ್ಯಾರಿ ಬಾಯ್ಸ್.
ಕೊಪ್ಪಕೆರೆ ಗುಡ್ಡದ ಮೇಲೆ.
ಕೊಪ್ಪದಗೆರೆ ಗುಡ್ಡ ಇಲ್ಲ ನೋಡ್ರಿ ಇಲ್ಲಿ.
ಅದೇನು ಅಂಡು ಆಲೂಗಡ್ಡೆ ಒಂದು ಗೊತ್ತಾಗ್ತಲ್ಲ.
ಎಲ್ಲ ಸೈಡಾಗೆ ಉಳ್ಳಿ ಅಂತ ಖುಷಿ.
ಅಲ್ಲ, ಈ ತರ ಸೈಜಿಗೆ ಏನ್ ಗೊಬ್ಬರ ಹಾಕಿದೆ?
ಕೊಪ್ಪದ ಕೆರೆ.
ಗೊಬ್ಬರ ಅಲ್ಲ, ಎಕ್ಸಸೈಸ್.
ಕೆಳಗ್ ನೋಡಿದ್ರೆ ಏನೇನ
ಈಗ ಫಸ್ಟ್ ನನ್ ಗೊಬ್ಬರ ಕರಿ ಅಂತಾರ ಅವ್ರು.
ಈ ನಮೂನಿ ಬೆವ್ತಾ ನೀವು.
ಏ ಡಮ್ಮಿ.
ನಾಗಳಿ ಗುಡ್ಡಿಲ್ಲ ಐತೆ.
ಯಾವ ಗುಡ್ಡೆ ಮಾಡಕ್ಕೆ?
ಇದು ನಾಗಳಿ ಗುಡ್ಡ.
ಜೀವನದಲ್ಲಿ ಅಷ್ಟು ತುಂಬಾ ಇವತ್ತೇ ಗೊತ್ತಾಗಿದ್ದು ನನಗೆ.
ಓಯ್ ಮಂಜಣ್ಣ, ಮಂಜಣ್ಣ, ಓಯ್.
ಮಂಡೆ.
ಸುನೀಣ.
ನಿಧಾನ ನಿಧಾನ, ನಿನ್ ಮೇಲೆ ನಿನ್ ನಂಬಿಕೆ ಇರ್ಲಿ.
ಕಾಲು ಕಾಲು.
ಹಾ, ಇರ್ಲಿ ಬಾ.
ಏ, ಹಿಡ್ಕಲ್ಲ, ಹಿಡ್ಕಲ್ಲ, ಬರ್ಲಿ. ಏ, ಬಂದಿದ್ದಲ್ಲಿ.
ನಾವೆಲ್ಲ ಅದು ಬಾ, ನಿನ್ ಸಾಯಕ್ ಬಿಡಲ್ಲ. ಅದು, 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 ಅದು. ಬಾ, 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 ಬಂದೇ ಬಿಟ್ಟೆ. ಬಾ, ಬಾ, ಬಾ.
ಏಯ್.
ಬಾ, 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 ಬಾ.
ನೋಡು, ಅಣ್ಣಗೆ ಸಪೋರ್ಟ್ ಮಾಡ್ತಾನೆ.
ಹೊಡೆದಾರ ಹೊಡಿಯತ್ತ ಕೆಳಗೆ ಬಂದು.
ಹುಗ್ಗಿ ಬಾಯ್ಸ್.
ಹಾ, ಏನೋ ಅಂತಿದ್ದೆ?
ಏ, ಅದ ಒಂದ್ಸತಿ ಹತ್ತಿ ಇಳಿಯಂಬಿಡ ಅಷ್ಟೇ.
ಶೆಂಟ ನೀರು ಹುಡ್ಕೋಗಿ ನಾವು.
ಈಗ ಆರಾಮ ಹತ್ಕೆ ಹೋಗ್ದಾರಣ್ಣ. ಈಗ ಒಂದ್ಸತಿ ಹತ್ತಿ ಹಿಡ್ದ ನೋಡ. ಬೇಡಪ್ಪ ಸವಾಸ.
ಮ್ಯಾಗ ಏನಿಲ್ಲ ಕಣ, ಏನಾರ ಗೋಲ್ಡ್ ಗಡ್ಡಿದ್ರೆ ಬರ್ಬೋಯ್ತು ನಾವು.
ಏ ಬಾರ್ಲೇ ಮರಿ, ಸಣ್ಣ ಹುಡುಗ ಹೇಳ್ದಾನ.
ಹುಗ್ಗಿ, ನೀನು ವಯಸ್ಸು ನೀನು ಅಲ್ಲೇ ಸಿಗಬೇಕಲೇ.
ಹಾ, ನಿಧಾನಕ್ಕೆ ಬಲಗಾರಡ.
ಅಯ್ಯೋ, ಮತ್ತಿಟ್ಲ ಎಲ್ಲ ಬರಕತ್ತಾರ.
ಏ ಪಂಡ್ರಾಪುರ ಇತ್ಲ ಬಾರ್ಲಿ.
ಕಿಸ್ಗಾಲ್ ಮಂಜ.
ಉದೋ ಉದೋ
ಶಿವಣ್ಣ.
ಎಲ್ಲ ಮ್ಯಾಗ ಹೋಗ್ಯಾರಲ್ಲ ಕಡಿ ಕಡ್ಲಾಗಿ.
ಅವ್ರ ಏನು ಓರಸ್ತಿಗದ್ದ.
ಹಾ.
ನಾನು ಅಂದಿವಿ.
ನಾವ್ ಹಿಡ್ಕೊಳ ಅನೇಣ ಬಚ್ಚ ಕಾಲೆಲ್ಲ ಡೈರೆಕ್ಷನ್ ಕೊಡ್ತಾ ಇದ್ದಾನೆ ಈ ತರ.
ಫಸ್ಟ್ ಅದು.
ಏ ಉಗ್ಗಿ ಮತ್ತೆ ಮಾಡ್ಕೊಂತಿ ಬಾ ಮುಗಿಸ್ಕೊಂಡ ಸಹಾಯ.
ನಾನ್ ಸಹಾಯ.
ಇಳದ ಬಾ. ಬಾ ಇಲ್ಲಿಗೆ ಬಾ, ಇಲ್ಲಿಗೆ.
ಹತ್ತದ ಆರಾಮ ಹತ್ಬೋದು, ಇಳಿಯೋದೈತಲ್ಲ.
ಹ್ಮ್.
ಕೇಳ್ರಿ ಇಂಟರ್ವ್ಯೂ.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ಒಂದ್ ಹೇಳಪ್ಪ, ಹೇಳಪ್ಪ.
ಬೀಜ ಬೀಜ ಬಾಯಿಗೆ ಬಂದಿದ್ದು.
ಗಾಬರಿ ಆಗಿತ್ತು. ಹಾ, ಲಾಸ್ಟ್ ಪ್ರತಿಭೆ ಎಳಿತಿದ್ದಾರೆ. ಬಿಸ್ಕೊಳ್ರಪ್ಪ ಟವಲ್ ನಿಮ್ದು.
ನೀ ಹಾರ್ಬೇಕಾರೆ ಹಿಡ್ಕಣ.
ವೈಟ್ ಟವಲ್ ಕೊಡ್ರ ಮನ, ವೈಟ್ ಟವಲ್ ಇತ್ತಾಕೊಳ್ಳೆ.
ಸಂಧೆಯಲ್ಲಿ ಸಂಸಾರ ಮಾಡಿ.
ಗುಡ್ಡು ಸವಾಸ್ ಬೇಡ ಹತ್ತದು. ನೀನ್ ಮತ್ತೆ ಹಿಂಗೆ ಹೋಗಿ
ಗುಡ್ಡ.
ಸೀದಾ ಇಲ್ಲೇ ಹೆಂಗೈತಿ ಅದು.
ಸಿಮೆಂಟ್ ಎಲ್ಲ ಹಾಕ್ಯಾರಲ್ಲಿ.
ಮೆಟ್ಲಿದ್ರ ಕಷ್ಟ ಇಲ್ಲ ಹತ್ತಾಕ.
ಏ ಕುಡ್ದೇನ್ಲೇ ನಾನೇ.
ಎಲ್ಲರೂ ಬರೋದು ಇವನೊಬ್ಬ ಡಬ್ಬ.
ಹಾ ಹೇಳಪ್ಪ, ಎಲ್ಲ ಬನ್ನಿ.
ಡಬ್ಬ ಭಾಳ ಮೀಟ್ರ್ ಐತಿ.
ಬಿದ್ದೆ ಬಿದ್ದೆ.
ಇಟ್ಕೊಂಬಾರ ನಿಮ್ಮ ತಮ್ಮನ್ನ ಮುಂಜಾತ್ಲೆ.
ಬೇಡಪ್ಪ ಗುಡ್ಡ ಸವಾಸ.
ಹೋಗಿ ಜಾಸ್ತಿ ಸಾಹಸ ಮಾಡಬೇಡ, ಬಾ ಆರಾಮಾಗಿ.
ಬೆಟ್ಟ ಹತ್ತ ಹತ್ತೆ.
ಮುಂಗಡೆ ಮುಂಗಡೆ ಮುರಿ. ಇದು ಇದು ಮುರಿ, ಇದು ಮುರಿ.
ಸಿಕ್ಕಾಕ ಬಿಟ್ಟಿದ್ದೀವಿ ಬ್ರೋ.
ಮೆಟ್ಟದ್ಕೊಂದು ನೋಡಪ್ಪ, ಜೀವ ಸಿಕ್ಕವಲ್ಲಿ.
ಏ ಸರ್ಕಲ್ ರೇ ಚೋ. ಅಣ್ಣ.
ಇಲ್ಲೇ ಬಾ ಇಲ್ಲೇ.
ಏ!
ನೋಡಿದ್ರೆ ಹಂದಿ ಅನು.
ನಮ್ದು ಒಂದು ಆನೆ ಇದೆ, ಬಂದ್ರೆ ಹಂದಿ.
ಹ್ಮ್ ತಡೆ, ಇಲ್ಲೊಂದು ಎಮ್ಮೆ ಇಳಿಯಕತ್ತ.
ಹಂಗೆ ಬಾ, ಕಡೆ ಬಾ, ಹಂಗೆ ಮುಳ್ಕೆಂತ.
ಬಂಡೆ ಅಭಿಮಾನಿ.
ಏ ಪ್ಯಾಂಟ್ ಇಳಿರ್ಲಿ ಒಂದು.
ಹವಾ ಮಾಡ್ಲಿ. ಇಲ್ಲೇ ಆರಾಮ.
ಈ ಸಾಲಿ ಹಂಕೋ ನೋಡಿ ಎಮ್ಮೆ.
ಓ ಮೈ ತೊಳಿ ಹೋಗ್ರ.
ಎಂತದ ಬ್ಯಾವ ಸಿಮೀನ್ ಹಿಡಿಯಕ್ಕೆ ಬಂದಿದ್ದ?
ಮೀನು ಹಿಡಕ್ ಬಂದೀವಿ. ಇಲ್ಲಿ ಇಷ್ಟಿಷ್ಟು ದೊಡ್ಡ, ಇಷ್ಟಿಷ್ಟು ಉದ್ದ ಮೀನಿದ್ದಾವೆ.
ಅಣ್ಣ, ಎಂತ ಎಂತ ಮೀನ್ ಸಿಗ್ತಾವ ಇಲ್ಲಿ?
ಅವನ್ನ ನಾವು ಸಾರು ಮಾಡ್ತೀವಿ. ಇಲ್ಲಿ ಅದು ಮಿಚ್ಚಿಲಿ ಮಿಚ್ಚಿಲಿ.
ಏ, ಅಂತ ಮೀನ್ ಸಿಗ್ತಾವ ಇಲ್ಲಿ? ಬಾಂಬೆ ಕಡ್ಲ ಸಿಗ್ತಾವ ಇಲ್ಲಿ.
ಮುಳ್ಳು ಗಿಳ್ಳೆಲ್ಲ ಈ ಅಪ್ಪ.
ಮ್ಯಾಕೆತ್ ಮ್ಯಾಕೆತ್.
ಹೊಸ ಸ್ವರ್ಗ. ಕೊಪ್ಪದ ಕೆರೆಯ ಎಕ್ಸ್ಕ್ಲೂಸಿವ್ ದೃಶ್ಯಗಳು ನಮ್ಮಲ್ಲಿ ಮಾತ್ರ, ಬೇರೆ ಯಾರಲ್ಲೂ ಇಲ್ಲ. ಹತ್ತರೊಳಗೆ ನೀರೆಲ್ಲ ದೇವರಾಗಿ ಬೇವರೆಲ್ಲ ಹೊರಗೆ ಬರ್ತಾ ಇದೆ. ಹ್ಞೂ. ಬಾಬಾ, ದೇವರೆಲ್ಲ ಗುಡ್ಡ ಮೇಲೆ ಯಾಕದನಪ್ಪ? ಏ ಏಯಪ್ಪ, ghibli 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 boys. ಓ ಬಾ. ಹಾಂ ಹಾಂ ಹಾಂ. ಈಶ್ವರ.
ಎಲ್ಲಿ ತನಕ ಬರ್ತೀನಿ?
ಎಲ್ಲಿ ನಡೀದೆ ಅಲ್ಲಿ ಆಗಲೇ ಬೈಕ್ ನಿಲ್ಸ್ಕೊಂಡು. ಟೈಮ್ ನೋಡ್ಲಿಲ್ಲಪ್ಪ ನಾನು. ಹ್ಞೂ.
ಇಲ್ಲೆಲ್ಲ ಬೈಕ್ ಹತ್ತಲಿಲ್ಲ ಮಂಜಾನ.